ನಮಸ್ಕಾರ ವೀಕ್ಷಕರೇ, Abhyodaya ಚಾನಲ್ಗೆ ಸ್ವಾಗತ. ಒಂದ್ಸಲ ಒಬ್ಬ ಹುಡುಗ ತನ್ನ ತಾತನ ಮನೆಗೆ ಬೇಸಿಗೆ ರಜಕ್ಕೆ ಅಂತ ಹೋಗಿರ್ತಾನೆ. ಅವನಿಗೆ ತಾತ ಅಂದರೆ ಪಂಚಪ್ರಾಣ. ಅವನು ಅವನ ತಾತನ ಜೊತೆ ಯಾವಾಗಲೂ ಆಟ ಆಡ್ತಾನೆ ಇರ್ತಾ ಇದ್ದ. ಒಂದಿನ ಆಟ ಆಡ್ತಾ ತನ್ನ ತಾತನಿಗೆ ಕೇಳ್ತಾನೆ, ನಾನು ಯಶಸ್ವಿ ಮನುಷ್ಯನಾಗಲು ಬಯಸ್ತಿದ್ದೇನೆ ಅಂತ, ದಯವಿಟ್ಟು ನೀವು ಯಶಸ್ವಿ ಮನುಷ್ಯನಾಗಲು ಏನು ಮಾಡಬೇಕು ಅಂತ ಹೇಳಿ ಅಂತ ಕೇಳ್ತಾನೆ. ಆಗ ತಾತ ತಲೆ ಆಡಿಸ್ತಾ ಖಂಡಿತವಾಗ್ಲೂ ಹೇಳ್ತೀನಿ ಅಂತ ಹೇಳ್ತಾರೆ. ಅವನ ತಾತ ಅವನನ್ನ ಒಂದು ನರ್ಸರಿಗೆ ಕರ್ಕೊಂಡು ಹೋಗ್ತಾರೆ. ಆ ನರ್ಸರಿಯಿಂದ ತಾತ ಎರಡು ಚಿಕ್ಕ ಗಿಡಗಳನ್ನು ಅಲ್ಲಿ ಖರೀದಿಸ್ತಾರೆ. ಆ ನಂತರ ಮನೆಗೆ ಬರ್ತಾರೆ. ಅದರಲ್ಲಿ ಒಂದು ಗಿಡನ ಪಾಟ್ನಲ್ಲಿ ಹಾಕ್ತಾರೆ, ಮತ್ತೆ ಇನ್ನೊಂದನ್ನ ಮನೆ ಹೊರಗಡೆ ಅದನ್ನ ನೆಡ್ತಾರೆ. ತಾತ ಹುಡುಗನಿಗೆ ಕೇಳ್ತಾರೆ, ಈ ಎರಡು ಗಿಡದಲ್ಲಿ ಯಾವ್ದು ಚೆನ್ನಾಗಿ ಬೆಳೆಯುತ್ತೆ ಅಂತ. ಆಗ ಆ ಹುಡುಗ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಹೇಳ್ತಾನೆ, ಮನೆ ಒಳಗಿರೋ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಯಾಕಂದರೆ ಇದು ಎಲ್ಲ ಅಪಾಯಗಳಿಂದ ಸುರಕ್ಷಿತವಾಗಿರುತ್ತೆ, ನೋಡ್ಕೊಳ್ಳೋದಕ್ಕೆ ನಾವಿರ್ತೀವಿ ಅಂತ. ಆದರೆ ಹೊರಗಡೆ ಹಾಕಿರೋ ಗಿಡಕ್ಕೆ ಅಪಾಯ ಜಾಸ್ತಿ, ಯಾಕಂದರೆ ಬಿರುಗಾಳಿ, ಬಿಸಿಲು, ಮಳೆ, ಪ್ರಾಣಿ, ಪಕ್ಷಿ ಇದನ್ನೆಲ್ಲ ಅದು ಎದುರಿಸ್ಬೇಕಾಗತ್ತೆ, ಮತ್ತು ಇದರಿಂದ ಸುರಕ್ಷಿತವಾಗಿ ಇರಬೇಕಾಗತ್ತೆ, ಅದನ್ನು ಅದು ಕಾಪಾಡ್ಕೋಬೇಕಾಗತ್ತೆ. ಇದನ್ನು ಕೇಳಿದ ತಾತ ನಕ್ಕು, ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳ್ತಾರೆ. ನಂತರ ಸ್ವಲ್ಪ ದಿನ ಆದಮೇಲೆ ಅಲ್ಲಿಂದ ಆ ಹುಡುಗ ಹೊರಟೋಗ್ತಾನೆ. ನಂತರ 4 ವರ್ಷ ಆದಮೇಲೆ ಆ ಹುಡುಗ ಮತ್ತೆ ವಾಪಸ್ ಮನೆಗೆ ಬರ್ತಾನೆ ತಾತನ್ನ ನೋಡೋಕೆ ಅಂತ. ತಾತ, ನಾನು ಕೊನೆ ಸಲ ಬಂದಾಗ ನಿಮಗೆ ಒಂದು ಪ್ರಶ್ನೆ ಕೇಳಿದ್ದೆ, ಯಶಸ್ವಿ ಮನುಷ್ಯ ಆಗಲು ಏನು ಮಾಡಬೇಕು ಅಂತ. ಆದರೆ ನೀವು ಏನೂ ಹೇಳಿಲ್ಲ, ಆದರೆ ಈ ಸಲ ನೀವು ಹೇಳಲೇಬೇಕು ಅಂದಾಗ ಅವನ ತಾತ ಮುಗುಳ್ನಗುತ್ತಾ ಹೇಳ್ತಾನೆ, ಖಂಡಿತವಾಗ್ಲೂ ಅದಕ್ಕೂ ಮುಂಚೆ ನಾವು ಎರಡು ಗಿಡ ಹಾಕಿದ್ವಲ್ಲ ಅದನ್ನ ನೋಡೋಣ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಮೊದಲು ಮನೆ ಒಳಗೆ ಇರೋ ಗಿಡದ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ಗಿಡ ಬೆಳೆದು ಮರ ಆಗಿರುತ್ತೆ. ಆದರೆ ಆ ಪಾಟ್ ಎಷ್ಟಿರುತ್ತೋ ಅಷ್ಟರಲ್ಲೇ ಅದು ಬೆಳೆದಿರುತ್ತೆ. ನಂತರ ಮನೆ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹಾಕಿದ ಗಿಡ ಬೆಳೆದು ದೊಡ್ಡ ಬೃಹದಾಕಾರವಾದ ಮರ ಆಗಿರುತ್ತೆ. ಅದರ ರೆಂಬೆ ಕೊಂಬೆಗಳು ಅಗಲವಾಗಿ ಮತ್ತು ದೊಡ್ಡದಾಗಿ ಹರಡ್ಕೊಂಡಿರುತ್ತೆ. ಅದು ಹೋಗೋ ಬರೋರ್ಗೂ ಕೂಡ ನೆರಳನ್ನ ಕೊಡ್ತಾ ಇರುತ್ತೆ. ಅವನ ತಾತ ಹುಡುಗನ್ಗೆ ಕೇಳ್ತಾನೆ, ಈಗ ಹೇಳು, ಯಾವುದು ದೊಡ್ಡದಾಗಿ ಚೆನ್ನಾಗಿ ಬೆಳೆದಿದೆ ಮತ್ತು ಯಾವುದು ಯಶಸ್ವಿಯಾಗಿದೆ ಅಂತ. ಆಗ ಹುಡುಗ ಹೇಳ್ತಾನೆ, ಹೊರಗಡೆ ಬೆಳೆದಿರೋ ಗಿಡ. ಆದರೆ ತಾತ, ಇದು ಹೇಗೆ ಸಾಧ್ಯ? ಆ ಗಿಡ ಎಲ್ಲ ಥರದ ಅಪಾಯಗಳನ್ನು ಎದುರಿಸ್ಬೇಕು, ಆದರೂ ಕೂಡ ಎಷ್ಟು ಬೃಹದಾಕಾರವಾಗಿ ಹೇಗೆ ಬೆಳೆದಿದೆ ಅಂತ ಕೇಳ್ತಾನೆ. ತಾತ ಮುಗುಳ್ನಗುತ್ತಾ ಹೇಳ್ತಾನೆ, ಹೌದು, ಹೊರಗಡೆ ಬೆಳೆದಂಥ ಗಿಡ ತುಂಬ ತೊಂದರೆಗಳನ್ನು ಎದುರಿಸ್ಬೇಕಾಗತ್ತೆ, ಅದರಿಂದ ತುಂಬ ಪ್ರಯೋಜನಗಳಿವೆ. ಹೊರಗಡೆ ಬೆಳೆಯುವಂತಹ ಗಿಡ ಅದಕ್ಕೆ ಅದರದ್ದೇ ಆದ ಸ್ವಾತಂತ್ರ್ಯ ಇರುತ್ತೆ. ಅದು ಅದರ ಬೇರನ್ನು ಬೇಕಾದ ಕಡೆಗೆ ಹರಡಬಹುದು. ಚಂಡಮಾರುತದಂತಹ ಸಮಸ್ಯೆಗಳು ಬೇರುಗಳನ್ನು ಇನ್ನೂ ಬಲಗೊಳಿಸ್ತವೆ. ಅದು ಬಹಳ ಶಕ್ತಿಶಾಲಿಯಾಗಿ ಬೆಳೆದಿದೆ. ಯಾವ ಸಣ್ಣ ಚಂಡಮಾರುತ ಕೂಡ ಯಾವುದೇ ಹಾನಿನ ಉಂಟು ಮಾಡೋದಿಲ್ಲ. ಮಗು, ನಾನು ನಿನಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ ನೀನು ಯಾವಾಗಲೂ ನೆನ್ಪಿಟ್ಕೊ, ಜೀವನದಲ್ಲಿ ನಾವು ಮಾಡುವ ಯಾವುದೇ ಕೆಲಸದಲ್ಲಿ ಯಶಸ್ವಿ ಆಗಬೇಕಂದ್ರೆ ಯಾವಾಗಲೂ ಆರಾಮದಾಯಕವಾದ ಆಯ್ಕೆಗಳನ್ನೇ ನಾವು ಯಾವಾಗಲೂ ಮಾಡ್ಕೋತೀವಿ. ಆಗ ನಮ್ಮ ಕೈಲಾದಷ್ಟು ಬೆಳೆಯಲು ನಮಗೆ ಸಾಧ್ಯ ಆಗೋದಿಲ್ಲ. ಹೇಗೆ ಅಂದರೆ, ಪಾಟ್ ಒಳಗಡೆ ಬೇರು ಅಗಲವಾಗಿ ಹರಡೋಕ್ಕಾಗಲ್ಲ, ಅದಕ್ಕೆ ಅದರದೇ ಆದಂಥ ಸೀಮಿತ ಇರುತ್ತೆ. ಹಾಗೆ ನಾವು ಕೂಡ ಆರಾಮದಾಯಕವಾದ ಆಯ್ಕೆಯನ್ನು ಮಾಡಿಕೊಂಡ್ರೆ ಸೀಮಿತದಲ್ಲೇ ಇರಬೇಕಾಗತ್ತೆ. ತುಂಬ ಎತ್ತರಕ್ಕೆ ಬೆಳೆಯಲು ಸಾಧ್ಯ ಆಗೋದಿಲ್ಲ. ನಾವು ಜಗತ್ತನ್ನು ಎದುರಿಸಲು ಸಿದ್ಧರಿದ್ರೆ ಎಲ್ಲ ಥರದ ಅಪಾಯಗಳನ್ನು ಎದುರಿಸಬೇಕು. ಸಮಸ್ಯೆಗಳನ್ನ ಅಡೆತಡೆಗಳು ಎಂದು ಎಂದಿಗೂ ನಾವು ಯೋಚಿಸಬಾರ್ದು. ಆದರೆ ಯಾವಾಗಲೂ ಯಶಸ್ಸಿನತ್ತ ಹೆಜ್ಜೆ ಇಡಲು ಯೋಚಿಸಬೇಕು. ಇದನ್ನು ಕೇಳಿದ ಹುಡುಗ ಒಂದು ದೀರ್ಘ ನಿಟ್ಟುಸಿರು ಬಿಟ್ಟು ಮರವನ್ನು ಒಮ್ಮೆ ದಿಟ್ಟಿಸಿ ನೋಡ್ತಾನೆ. ಮತ್ತೆ ತನ್ನ ತಾತ ಹೇಳಿದ ಎಲ್ಲ ಮಾತುಗಳನ್ನ ಅರ್ಥ ಮಾಡ್ಕೊಳ್ತಾನೆ. ನಮ್ಮ ಜೀವನದಲ್ಲಿ ಬರೋ ಕೆಲ ಅಡೆತಡೆಗಳನ್ನ ನಾವು ಶತ್ರುಗಳೆಂದು ಭಾವಿಸ್ತೇವೆ. ಆದರೆ ಅದೇ ಅಡೆತಡೆಗಳು ನಮ್ಮನ್ನ ಬಲಶಾಲಿಯನ್ನಾಗಿ ಮಾಡ್ತವೆ ಮತ್ತು ಜೀವನದಲ್ಲಿ ಇನ್ನೂ ಯಶಸ್ವಿಯಾಗಲು ಸಹಾಯ ಕೂಡ ಮಾಡ್ತವೆ. ಹಾಗೆಯೇ ನಮ್ಮ ಜೀವನವು ಒಂದು ದೊಡ್ಡ ಸಾಹಸ ಇದ್ದಂತೆ, ಅದರ ತುಂಬ ಅನಿರೀಕ್ಷಿತ ತಿರುವುಗಳು ತುಂಬಿರುತ್ತದೆ. ನೀವು ಎದುರಿಸುವ ಪ್ರತಿಯೊಂದು ಅಡಚಣೆಯು ನಿಮ್ಮನ್ನ ಬೆಳೆಯಲು ಮತ್ತೆ ಇನ್ನಷ್ಟು ಬಲಶಾಲಿಯಾಗಲು ಪ್ರೋತ್ಸಾಹಿಸುತ್ತದೆ. ಆದ್ರಿಂದ ಈ ರಸ್ತೆ ತಡೆಗಳು ನಿಮ್ಮನ್ನ ನಿರುತ್ಸಾಹಗೊಳಿಸಲು ಬಿಡಬೇಡಿ. ಅದನ್ನ ಒಪ್ಪಿಕೊಳ್ಳಿ, ಅದನ್ನ ನಿಭಾಯಿಸಿ, ಜೀವನದ ಆಟದಲ್ಲಿ ಅದನ್ನ ಮೆಟ್ಟಿ ನಿಂತು ಮುಂದೆ ಸಾಗಿ ಯಶಸ್ವಿಯಾಗಿ. ಈ ತಾತ ಮೊಮ್ಮಗನ ಕತೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಸಂಚಿಕೆನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.